ಹಾಯ್ ಹಲೋ ಫ್ರೆಂಡ್ಸ್, ಮುಂದಿನ ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ ಬೇಲಿ ವ್ಯವಸ್ಥೆ, fenceing, ನಾಟಿ ಕೋಳಿ ಸಾಕಾಣಿಕೆಗೆ ಬೇಕಾದಂಥ fenceing ವ್ಯವಸ್ಥೆಯನ್ನು ಡೀಟೈಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಯಾವ ಥರ ಮಾಡಿದ್ದೀನಿ ಅಂದರೆ, ಈ ಗುಜಿಯಲ್ಲಿ ಸಿಗೋಂಥ ವೇಸ್ಟ್ ಕಂಬಗಳು ಸುಮಾರು ಹದಿನೈದು ಅಡಿಯಷ್ಟು ಕಂಬಗಳಿದೆ. ಹದಿನೈದು ಅಡಿಯಷ್ಟು ಪ್ಲ್ಯಾನ್ ಇತ್ತು ಮುಂಚೆ ನಾನು ಮಾಡೋ ಅಂಥದ್ದು. ಆನಂತರ ಕೋಳಿ ಅಷ್ಟು ಮೇಲೆ ಹಾರಲ್ಲ ಅಂತ ನನ್ನ ಪ್ರಾಕ್ಟಿಕಲ್ ಅನುಭವದ ಪ್ರಕಾರ ನೋಡಿದ್ಮೇಲೆ ಸಾಕು, ಇದೊಂದು ಆರು ಅಡಿಯಷ್ಟು ಜಿ ಎ ವೈರ್ ತೊಗೊಂಬಂದ್ಬಿಟ್ಟು ವೆಲ್ಡ್ ಮಾಡಿದ್ದೀನಿ. ಒಂದು ಆರು ಅಡಿಯಷ್ಟು ಜಿ ಎ ವೈರ್ ಇದೆ. ಮೊದಲಿಗೆ ಏನಪ್ಪ ಅಂದರೆ, ಈ ಜಿ ಎ ವೈರ್ಗೆ ಆರು ಅಡಿಯಷ್ಟು ಜಿ ಎ ವೈರ್ ತೊಗೊಂಡು ಅದೇ ಆರು ಅಡಿ ಚಿಕನ್ ಮೆಶ್ ಸಿಗುತ್ತೆ. ಚಿಕನ್ ಮೆಶ್ ತೊಗೊಂಡು ಈ ಎರಡು ಭಾಗ ಮಾಡಿ ಒಂದೂವರೆ ಅಡಿ ಆಳ ತೆಗೆದುಬಿಟ್ಟು ಚಿಕನ್ ಮೆಶ್ನ ಕೆಳಗಡೆ ಹಾಕಿದ್ದೀನಿ. ಇದು ಹಾಕೋದ್ರಿಂದ ಯಾವುದೇ ಕೋಳಿಗಳು ಹೊರಗಡೆ ಹೋಗಲ್ಲ, ನಂತರ ಯಾವುದೇ ಮುಂಗ್ಸಿ ಹಾವು ಬರೋ ಸಾಧ್ಯತೆ ಬರಲ್ಲ ಅಂತಲ್ಲ, ಬರೋ ಸಾಧ್ಯತೆ ತುಂಬ ಕಡಿಮೆ ಇರುತ್ತೆ. ಸೊ ಹಾಗಾಗಿ ಮೊದಲು ನೀವು ಮಾಡಬೇಕಾಗಿರೋದು, ಯಾವುದೇ ಒಂದು ಇದನ್ನು ಮಾಡಬೇಕಾದ್ರೂ ಇದಕ್ಕೆ ಬೇಲಿ, ಬೇಲಿಯನ್ನು ಭದ್ರವಾಗಿ ಹಾಕ್ಕೊಂಡ್ರೆ ಮುಂದಿನ ಕೆಲಸಗಳನ್ನ ಆರಾಮಾಗಿ ಮಾಡ್ಬೋದು. ನಂತರ ಈ ಒಂದು ಕಬ್ಬಣಕ್ಕೆ ಕಾಂಕ್ರೀಟ್ನ ಹಾಕ್ಬಿಟ್ಟು ಸ್ಟ್ರಾಂಗ್ ಮಾಡಿದ್ದೀನಿ. ಸೊ ಎಲ್ ಈ ಥರ ಎಲ್ಲ ಒಂದು ಪಿಲ್ಲರ್ಗಳಿಗೂ ಕಾಂಕ್ರೀಟ್ ಹಾಕ್ಬಿಟ್ಟು ಪಿಲ್ಲರ್ಗಳನ್ನ ಸ್ಟ್ರಾಂಗ್ ಮಾಡಿದ್ದೀನಿ.